ಎಲ್ರಿಗೂ ನಮಸ್ಕಾರ. ಹೋಟೆಲ್ಗಳಲ್ಲಿ ಪಾರ್ಸೆಲ್ ತರ್ತೀವಿ. ಸೊ ಈ ಒಂದು ಬಾಕ್ಸ್ನ ಬಿಸಾಕೋದಕ್ಕಂತೂ ಆಗೋದೇ ಇಲ್ಲ. ನನಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಬಾಕ್ಸ್ಗಳು. ಚಿಕ್ಕ ಒಂದು ಸೈಜ್ನಲ್ಲಿ ಬರುತ್ತೆ, ದೊಡ್ಡ ಸೈಜಲ್ಲೆಲ್ಲ ಬರುತ್ತೆ. ಸೊ ಇದು ಒಂದು ಕೆ ಜಿ ಆದಂಥ ಒಂದು ಬಾಕ್ಸು. ಇದರಲ್ಲಿ ಹಾಫ್ ಕೆ ಜಿ ಬರುತ್ತೆ, ಹಾಗೆ ಪುಟ್ ಪುಟ್ಟ ಬಾಕ್ಸ್ಗಳು ಕೂಡ ಬರುತ್ತೆ. ಸೊ ಹೋಟೆಲಲ್ಲಿ ಏನಾದರೂ ಒಂದು ಪಾರ್ಸೆಲ್ನ ತಂದರೆ ಬೇಕಾದಷ್ಟು ಬಾಕ್ಸ್ಗಳು ಬರುತ್ತೆ, ಅದನ್ನ ಹಾಗೆ ಇಟ್ಟಿರ್ತೀನಿ ನಾನು. ಯಾರಾದರೂ ಗೆಸ್ಟ್ ಬಂದಾಗ ಅವ್ರಿಗೇನಾದರೂ ಪಾರ್ಸೆಲ್ ಮಾಡಬೇಕು ಅಂದರೆ ಇದೇ ಬಾಕ್ಸಲ್ಲಿ ಪಾರ್ಸೆಲನ್ನು ಕೊಡ್ತೀನಿ. ಹಾಗೆ ತುಂಬ ಬಾಕ್ಸ್ಗಳು ಕೂಡ ಮನೆಯಲ್ಲಿದ್ದಾಗ ಫ್ರಿಜ್ಜಲ್ಲೂ ಕೂಡ ನಾನು ಇದನ್ನು ಏನಾದರೂ ಸ್ಟೋರ್ ಮಾಡೋದಕ್ಕೂ ಕೂಡ ಯೂಸ್ ಮಾಡ್ಕೋತೀನಿ. ಸೊ ನಾನಿವತ್ತು ಈ ಒಂದು ಬಾಕ್ಸ್ನ ಕ್ಯಾಪ್ನಿಂದ ಒಂದು ರಂಗೋಲಿ ಜರಡಿಯನ್ನು ಮಾಡ್ಕೋತಾ ಇದ್ದೀನಿ. ಸೊ ಯಾವ ರೀತಿ ಮಾಡಬಹುದು, ಇದರಿಂದ ಹಣನೂ ಕೂಡ ಸೇವ್ ಆಗುತ್ತೆ, ರಂಗೋಲಿ ಕೂಡ ಜಾಸ್ತಿ ಯೂಸ್ ಆಗೋದಿಲ್ಲ. ಹಾಗೆ ಮನೆಯ ಬಾಗಿಲ ಹತ್ರ ಚಿಕ್ಕ ಚಿಕ್ಕ ರಂಗೋಲಿಗಳನ್ನ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ದೇವ್ರ ಮನೆಯಲ್ಲಿ ಹಾಕ್ಕೋಬೋದು ಅಥವಾ ದೇವ್ರ ಮನೆಯ ಹೊಸ್ತಿಲ ಮೇಲೆ ಹಾಕ್ಬೋದು. ಇದನ್ನು ನಾವು ದುಡ್ಡು ಕೊಟ್ಟು ತೊಗೋತೀವಿ, ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಒಂದು ಜರಡಿ ಇರುತ್ತೆ ಈ ಥರದ್ದು. ಸೊ ಇದನ್ನು ಮನೆಯಲ್ಲಿ ಯಾಕೆ ಮಾಡಬಾರ್ದು, ನಾವು ದುಡ್ಡನ್ನು ಕೂಡ ಉಳಿಸ್ದಂಗಾಗುತ್ತೆ, ಹಾಗೆ ನಾವೇ ಮಾಡಿದ್ದೀವಿ ಅನ್ನೋ ತೃಪ್ತಿ ಕೂಡ ಇರುತ್ತೆ. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಕ್ಯಾಪನ್ನು ತೊಗೊಂಡಿದ್ದೀನಿ. ಈ ಒಂದು ಕ್ಯಾಪ್ಗೆ ಲೋಟಸ್ ಚಿತ್ರವನ್ನು ಡ್ರಾ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಡ್ರಾಯನ್ನು ಮಾಡ್ಕೋಬಹುದು. ನನಗೆ ಇದೊಂಥರ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ. ಈ ಒಂದು ರಂಗೋಲಿ ತುಂಬಾ ಇಷ್ಟ ಆಗುತ್ತೆ. ಹಾಗೆ ದೇವ್ರ ಮನೆಯಲ್ಲಿ ಹಾಕೋದ್ರಿಂದ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬಹುದು. ಸೊ ನೋಡಿ, ಈಗ ಕ್ಯಾಪನ್ನು ನಾನು ಮಾಮೂಲಿ ಒಂದು ಸ್ಕೆಚ್ ಪೆನ್ನ ತೊಗೊಂಡು ಸ್ಕೆಚ್ಚನ್ನು ಮಾಡ್ಕೊಂಡಿದ್ದೀನಿ. ಅನಂತರ ಒಂದು ಸೂಜಿನ ತೊಗೊಂಡಿದ್ದೀನಿ. ಸೂಜಿನ ಈ ಒಂದು ಕ್ಯಾಂಡಲ್ನ ಹಚ್ಕೊಂಡು ಅದರಲ್ಲಿ ಬಿಸಿ ಮಾಡ್ಕೋತಾ ಇದ್ದೀನಿ. ಆದಷ್ಟು ಈ ರೀತಿ ಬಿಸಿ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ನಾವು ಹೋಲ್ಸ್ಗಳನ್ನ ಮಾಡ್ತಾ ಹೋಗ್ಬೋದು. ಸೊ ಈ ರೀತಿಯಾಗಿ ಬಿಸಿ ಮಾಡಿಕೊಂಡು ನಾನು ಏನು ಡ್ರಾ ಮಾಡಿದ್ದೀನಿ ಆ ಒಂದು ಚಿತ್ರದ ಮೇಲೆ ನಾನು ಹಾಕಿರುವಂಥ ಲೈನ್ಗಳ ಮೇಲೆ ಚಿಕ್ಕ ಚಿಕ್ಕದಾಗಿ ಹೋಲ್ಸ್ಗಳನ್ನ ಮಾಡ್ತಾ ಹೋಗ್ತಾ ಇದ್ದೀನಿ. ಈವನ್ನಾಗಿ ಸ್ವಲ್ಪ ಪೇಷನ್ಸನ್ನು ಇಟ್ಕೊಂಡು ನೀಟಾಗಿ ಪಕ್ಕ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಹೋಲ್ಸ್ಗಳನ್ನ ಮಾಡ್ಕೊತಾ ಹೋದಷ್ಟು ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗು ನೋಡೋದಕ್ಕೆ. ನೀವು ನಾವು ಹೊರಗಡೆಯಿಂದ ದುಡ್ಡು ಕೊಟ್ಟು ತರುವಂಥ ಈ ಒಂದು ಜರಡಿ ಹೇಗಿರುತ್ತೋ ಅದೇ ರೀತಿಯಾದಂತಹ ಒಂದು ಫಿನಿಶಿಂಗ್ ಬರುತ್ತೆ. ಇದನ್ನು ಬೇರೆ ಬೇರೆ ಚಿತ್ರಗಳನ್ನ ಬರೆದುಬಿಟ್ಟು ಒಂದು ಐದರಿಂದ ಹತ್ತು ಈ ಥರ ಮಾಡಿಟ್ಕೊಂಡ್ರೆ ಆರಾಮಾಗಿ ಬೆಳಗ್ಗೆ ಎದ್ದ ತಕ್ಷಣ ರಂಗೋಲಿ ಹಾಕ್ಬೋದು. ಹಾಗೆ ಇದನ್ನು ನಾವೇ ಮಾಡಿದ್ದೀವಿ ಅನ್ನೋ ತೃಪ್ತಿ ಕೂಡ ಇರುತ್ತೆ, ಒಂಥರ ಚೆನ್ನಾಗೂ ಕೂಡ ಕಾಣಿಸುತ್ತೆ. ಸೊ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಹೋಲ್ಗಳನ್ನ ಎಲ್ಲ ಮಾಡಿಕೊಂಡು ರಂಗೋಲಿನ ಈಸಿಯಾಗಿ ಹಾಕೋಬಹುದು. ನಾನಿಲ್ಲಿ ಎರಡು ಕ್ಯಾಪನ್ನು ಮಾ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಒಂದು ಲೋಟಸ್ ಹಾಗೆ ಇನ್ನೊಂದು ಸ್ವಸ್ತಿಕ್ ರೀತಿಯಲ್ಲಿ ಒಂದು ಡ್ರಾಯಿಂಗನ್ನು ಮಾಡಿಕೊಂಡು ಅದ್ರ ಮೇಲೂ ಕೂಡ ಹೋಲ್ಸನ್ನು ಮಾಡ್ಕೊಂಡಿದ್ದೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಇದಕ್ಕೆ ಟೈಮ್ ಕೊಟ್ಟರೆ ಸಾಕು, ತುಂಬಾ ಚೆನ್ನಾಗಾಗುತ್ತೆ. ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಒಂದು ರಂಗೋಲಿ ಏನಿದೆ ಅದನ್ನು ಹಾಕೊಂಡ್ಬಿಟ್ಟು ಮೇಲಿಂದ ಅದನ್ನು ನೀಟಾಗಿ ಎತ್ಕೊಂಡ್ರೆ ಸಾಕು, ತುಂಬ ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ರಂಗೋಲಿ. ಇದು ಇನ್ನೂ ನಿಮಗೆ ತಿಕ್ಕಾಗಿ ಬರಬೇಕು ಅಂತಂದರೆ ಸ್ವಲ್ಪ ಬೆರಳನ್ನು ಇಟ್ಟು ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ಇನ್ನೂ ಡಾರ್ಕಾಗಿ ಕಾಣಿಸುತ್ತೆ. ನೋಡಿ ಸ್ವಸ್ತಿಕ್ ಯಾವ ರೀತಿ ಬಂದಿದೆ ಅಂತ. ಇದರಲ್ಲಿ ನಿಮಗೆ ಯಾವ್ದು ಬೇಕು ಆ ಒಂದು ರಂಗೋಲಿನ ಡ್ರಾ ಮಾಡ್ಕೊಳ್ಳಿ. ಇನ್ನೂ ದೊಡ್ಡದಾಗಿರುವಂಥ ಕ್ಯಾಪ್ಸ್ ಏನಾದರೂ ನಿನ್ನ ನಿಮ್ಮ ಹತ್ರ ಇತ್ತು ಅಂತಂದರೆ ಇನ್ನೂ ದೊಡ್ಡದಾಗಿರುವಂಥ ರಂಗೋಲಿ ಕೂಡ ಹಾಕೋಬಹುದು. ಬೆಳಗ್ಗೆ ಎದ್ದ ತಕ್ಷಣ ಹೊಸ್ತಿಲಲ್ಲಿ ರಂಗೋಲಿ ಹಾಕ್ಬೋದು. ಹಾಗೆ ಹೊಸ್ತಿಲಲ್ಲಿ ಹೋಗುವಾಗ ಬರುವಾಗ ತುಳ್ಕೊಂಡು ಓಡಾಡ್ತಿರ್ತಾರೆ. ಸೊ ಈ ರೀತಿ ಪುಟ್ ಪುಟ್ಟ ರಂಗೋಲಿನ ಹಾಕಿದ್ರೆ ತುಂಬ ಚೆನ್ನಾಗೂ ಕಾಣಿಸುತ್ತೆ, ಸಂಜೆವರೆಗೂ ಕೂಡ ಹೊಸ್ತಿಲು ತುಂಬ ಚೆನ್ನಾಗೂ ಇರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಒಂದು ಲೈಕ್ ಕೊಡಿ ಸ್ನೇಹಿತರೆ.